Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
Congress ಸರ್ಕಾರ ಎರಡು ನಾಲಿಗೆಯ ಸರ್ಕಾರ. ಭಾಷಣದಲ್ಲಿ ಬಸವಣ್ಣವರ ವಚನಗಳು, ಕಾರ್ಯರೂಪದಲ್ಲಿ ಬಸವಣ್ಣನ ಅನುಯಾಯಿ ಅನುಯಾಯಿಗಳಿಗೆ ಲಾಠಿ ಏಟು. ಒಂದು ಕಡೆ ಬಸವಣ್ಣನ ವಚನ ಹೇಳ್ತಾರೆ, ಇನ್ನೊಂದು ಕಡೆ ಲಾಠಿ ತಗೊಂಡು ಲಿಂಗಾಯತರನ್ನು ಹೊಡೆಯುವಂಥ ಹೀನ ಕಾರ್ಯವನ್ನು ಮಾಡಿದ್ದಾರೆ. ಇದು ನಾವು ಪ್ರಜಾಪ್ರಭುತ್ವದಲ್ಲಿದ್ದಿರೋ ಈ ರಾಜ್ಯದಲ್ಲಿ ಮತ್ತೊಂದು ಸರಿ ಎಪ್ಪತ್ತೈದನೇ ಇಸ್ವಿಯಲ್ಲಿ ಏನು ತಂದಿದ್ರು ಎಮರ್ಜೆನ್ಸಿ, ಆ ಎಮರ್ಜೆನ್ಸಿಯಲ್ಲಿ ಇದ್ದಿರೋ ಅರ್ಥ ಆಗ್ತಾ ಇಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಈ ಲಿಂಗಾಯತ ಹೋರಾಟ ರಿಸರ್ವೇಷನ್ಗೋಸ್ಕರ ನಡೆದಿತ್ತು. ನಾವು ಒಂದು ದಿನನೂ ಅವ್ರನ್ನ ತಡೆದಿಲ್ಲ. ಇದಕ್ಕಿಂತ ಜಾಸ್ತಿ ಜನ ಬಂದಿದ್ರು ಆಗ, ಇದ್ರ ನಾಲ್ಕು ಪಟ್ಟು ಜನ ಬಂದಿದ್ರು. ಒಂದು ಸಣ್ಣ ಗಲಾಟೆನೂ ಆಗ್ದಂಗೆ ಸರ್ಕಾರ ಕ್ರಮ ತೆಗೆದುಕೊಂಡಿತ್ತು. ಅವರ ಮನವಿಗೆ ನಾವು ಸ್ಪಂದಿಸಿ ಅವ್ರಿಗೆ ರಿಸರ್ವೇಷನ್ ಏನು ಕೊಡಬೇಕಾಗಿತ್ತು ಅದನ್ನು ಕೂಡ ನಾವು ಕೊಟ್ಟಿದ್ದೀರಿ. ಆದರೆ.
ನಾ ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ಅಧಿವೇಶನ ಚಾಲು ಆದಾಗ ಮಾಡ್ಬೇಕನ್ನುವಂತ, ಹತ್ತನೇ ತಾರೀಕಿಗೆ ಮಾಡ್ಬೇಕನ್ನುವಂತ ಮನವಿಯನ್ನ, ಒಂದು ಕರೆಯನ್ನ ನಮ್ಮ ಪೂಜ್ಯರು ಕೊಟ್ಟಾಗ ಸರ್ಕಾರದವರು ಇದನ್ನ ಮಾಡಬಾರ, ಹೆಂಗ್ ಯಾವ್ದಾರ ಪರಿಸ್ಥಿತಿ ಒಳಗ ಇದನ್ನ ಬಂದ್ ಮಾಡಿಸ್ಬೇಕು ಅನ್ನುವಂತ ಒಂದು ಸಾಕಷ್ಟು ಕುತಂತ್ರಗಳನ್ನ ಮಾಡಿದಂತಾವೆಲ್ಲ ನೋಡಿದ್ವಿ. ಇವತ್ತು ನಮ್ಮ ಗಾಡಿಗಳು ಪರ್ಮಿಷನ್ ಕೊಡ್ಲಿಲ್ಲ, ಟ್ರ್ಯಾಕ್ಟರ್ಗಳು ಕೊಡುದಿಲ್ಲ ಅಂದ್ರು, ಟ್ರ್ಯಾಕ್ಸ್ಗಳು ಕೊಡುದಿಲ್ಲ ಅಂದ್ರು. ಆಮ್ಯಾಗ ನಾವೆಲ್ಲ ಮತ್ತ ಯಾರ ಯಾವ ರೀತಿ ಕೊಡುದಿಲ್ಲ ಅಂದ್ರೆ ಎಲ್ಲ ಯಾವ ಗಾಡಿ ಕೊಡಬೇಡ ಅಂತ ಏಕಾರ ನಾವೆಲ್ಲ ಪ್ರೊಟೆಸ್ಟ್ ಮಾಡಿದಾಗ ಇವ್ ಟ್ರ್ಯಾಕ್ಟರ್ಗಳು ಅಷ್ಟು ಬಿಟ್ಟು ನೀವು ಬೇರೆ ಗಾಡಿ ಎಲ್ಲ ತೊಗೊಂಬರ್ರಿ ಅಂತ ಹೇಳಿದ್ರು. ಅಂದ್ರೆ ಜನರಿಗೆ ಕನ್ಫ್ಯೂಷನ್ ಮಾಡಿಸಿ ಜನ ಅಲ್ಲಿ ಭಾಳ ಕೂಡಬಾರ್ದು, ಅದು ಹೋರಾಟ ಹತ್ತಿಕ್ಬೇಕು ಅನ್ನುವಂತ ಒಂದು ಮನೋಭಾವನೆಯಿಂದ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದನ್ನ ನಾವೆಲ್ಲ ನೋಡಿದ್ದೀವಿ. ಅದ್ರ ಸಲುವಾಗಿ ಇವತ್ತು ಮೊನ್ನೆ ಅವ್ರಿಗೆ ಏನ್ ದಿಕ್ ತಪ್ಪಿತಂದ್ರ ಇಷ್ಟೆಲ್ಲ ನಾವು ಕುತಂತ್ರ ಮಾಡಿದ್ರು ಲಕ್ಷ ಗಟ್ಟಲೆ ಜನ ಸೇರಿದ್ದನ್ನ ನೋಡಿ ಅವ್ರು ಸಿದ್ದರಾಮಯ್ಯ ಹತಾಶೆ ಆಗಿ ಇವತ್ತು ಅಲ್ಲಿ ಲಾಠಿ ಚಾರ್ಜ್ ಮಾಡಿಸಿದ್ದನ್ನ ನಾವೆಲ್ಲ ನೋಡಿದ್ದೇವೆ. ಆ ಲಾಠಿ ಚಾರ್ಜ್ ಇವತ್ತು ನಮ್ಮ ಪೂಜ್ಯರು ಮಾತಾಡ್ತಾ ಎರಡ್ ಸಲ ಹೇಳಿದ್ರು, ಈ ನಮ್ಮ ಸ್ವತಂತ್ರ ಬಂದಾಗಿಂದ ಲಿಂಗಾಯತರ ಮ್ಯಾಗ ಯಾವ ಸರ್ಕಾರದವ್ರು ಲಾಠಿ ಚಾರ್ಜ್ ಮಾಡಿದ್ದು ನಾವು ನೋಡಿಲ್ಲ. ಈ ಒಂದು ಸಿದ್ದರಾಮಯ್ಯ ಸರ್ಕಾರ ಲಾಠಿ ಚಾರ್ಜ್ ಮಾಡಿದ್ ನೋಡಿದ್ರೆ ಅವ್ನು ಸಿದ್ದರಾಮಯ್ಯ ಸರ್ಕಾರ ಎಷ್ಟು ಲಿಂಗಾಯತ್ ವಿರೋಧಿ ಇದಾರೆ ಅನ್ನೋದನ್ನ ನಾವೆಲ್ಲರೂ ಮನಗಾಣ್ಬೇಕು ಅನ್ನುವಂಥ ಮಾತನ್ನ ಅವ್ರು ಹೇಳಿದಾರೆ. ಅದಕ್ಕೆ ಆ ಒಂದು ಹಿನ್ನೆಲೆಯೊಳಗೆ ನಾವೆಲ್ಲರೂ ಇವತ್ತು ಆ ಲಾಠಿ ಚಾರ್ಜ್ ಅನ್ನು ಖಂಡಿಸಿ ಇವತ್ತು ನಮ್ಮ ಪೂಜ್ಯರ ಕ್ಷಮಾಪಣೆಯನ್ನು ಅವರು ಸಿದ್ದರಾಮಯ್ಯ ಸರ್ಕಾರದವ್ರು ಕೇಳಬೇಕು ಮತ್ತು ಯಾವ ಎ ಡಿ ಜಿ ಪಿ ಅದಾರಲ್ಲ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅನ್ನುವಂಥ ಮನವಿಯನ್ನು ನಾವೆಲ್ಲ ಇವತ್ತು ಇವತ್ತು ಕುತ್ಕೊಂಡು ಇವೆಲ್ಲ ಸ್ಟ್ರೈಕ್ ಪ್ರತಿಯೊಂದು ಹಳ್ಳಿ ಹಳ್ಳಿ ಒಳಗೆ, ಪ್ರತಿಯೊಂದು ತಾಲೂಕೊಳಗೆ, ಜಿಲ್ಲಾ ಮಟ್ಟದೊಳಗ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಅದಕ್ಕೆ ಯಾವ್ದಷ್ಟು ಎಷ್ಟು ಜಲ್ದಿ ಆಕತ್ಲ ಅಷ್ಟು ಜಲ್ದಿ ನೀವು ಆ ಒಂದು ಕ್ಷಮಾಪಣೆ ಕೇಳ್ಕೊಂಡು ನಮ್ಮ ಆ ಎ ಡಿ ಜಿ ಪಿಯನ್ನ ಸಸ್ಪೆಂಡ್ ಮಾಡೋದ್ರ ಮುಖಾಂತರ ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಇಲ್ಲ.
ಆ ಮೊನ್ನೆ ಆದ ಘಟನೆ ನೀವು ನೋಡಿದಿರಿ, ಎಲ್ಲ ಟಿವಿ ಒಳಗೆ ವೀಕ್ಷಣೆ ಮಾಡಿದಿರಿ. ನಮ್ಮ ರೈತರ ಮೇಲಾಯ್ತು, ನಮ್ಮ ಯುವಕರ ಮೇಲಾಯ್ತು, ಮಹಿಳೆಯರ ಮೇಲಾಯ್ತು, ಒಂದು ಹಲ್ಲೆ ಹಲ್ಲೆ ಆಯ್ತು, ಲಾಠಿ ಚಾರ್ಜ್ ಆಯ್ತು, ರಕ್ತಪಾತ ಆಗೈತಿ. ಅದಕ್ಕೆ ವಿರುದ್ಧವಾಗಿ ಸರ್ಕಾರ ನಮ್ಮಲ್ಲಿ ಒಂದು ಕ್ಷಮೆ ಯಾಚಿಸ್ಬೇಕು, ಸ್ವಾಮೀಜಿಗೆ ಕ್ಷಮೆ ಯಾಚಿಸ್ಬೇಕು. ನಮ್ಮ ಸಮಾಜದ ಜನತೆಗೆ ಇದು ಆಗ್ಬಾರ್ದಿತ್ತು ಅಂತ ಅವರು ನಾನು ಮಾಡಿರೋದು ತಪ್ಪಾಗಿದೆ ಅಂತ ನಮ್ಮಲ್ಲಿ ಕ್ಷಮೆ ಕೇಳಲಿ ಅಂತ ನಾವು ಪ್ರೊಟೆಸ್ಟ್ ಅನ್ನ ಕಂಟಿನ್ಯೂ ಮಾಡಿದೀವಿ. ಪ್ರೊಟೆಸ್ಟ್ ಅನ್ನ ಕಂಟಿನ್ಯೂ ಸರ್ಕಾರ ನಮ್ಮಲ್ಲಿ ಕ್ಷಮೆ ಯಾಚಿಸ್ಬೇಕು, ಕ್ಷಮೆ ಕೇಳ್ಕೋಬೇಕು. ನಮ್ಮ ಸಮಾಜಕ್ಕೆ ಯಾಕೆ ಈ ತರ ಅವ್ರು ಅನ್ಯಾಯ ಮಾಡಿದ್ರು, ಯಾಕೆ ಲಾಠಿ ಚಾರ್ಜ್ ಮಾಡಿದ್ರು, ರಕ್ತಪಾತವನ್ನು ಮಾಡಿಸಿದ್ರು? ಯಾಕಂದ್ರ ಸರ್ಕಾರ ಸಿಎಂ ಅವ್ರ ಆದೇಶ ಇಲ್ದಂಗ ಲಾಠಿ ಚಾರ್ಜ್ ಅಂತೂ ಆಗಂಗಿಲ್ಲ. ಪೊಲೀಸರು ಅವ್ರು ಯಾರು ಅದಕ್ಕೆ ತಾವಾಗ್ಲೇ ಕ್ರಮ ತಗೊಂಡಿದ್ರೆ ಅವ್ರ ಅದೇ ನಿಂತ ಕಾಲ್ ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಂತ ನಾವು ಬಯಸ್ತೀವಿ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ, ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗಂಗಡಿ ವಂದನೆಗಳು.